ಯವ್ವ, ಈ ಹುಡುಗೇನ ಯವ್ವ, ಚಾಪಡಿ ಖಾಲಿ ಆಗೈತಿ. ಚಾ ನೋಡಿದ್ರ ತಿರುಗಿ 7 ಗಂಟೆ ಆತವ, ಇನ್ನ 6:45 ಆತ. ಇನ್ನಾದ್ರೂ ಒಂದಿಟ್ಟು ಚಾ ಮಾಡ್ಕೊಂಡು ಕುಡಿಯೋಣಂದ್ರೆ ಚಾಪಡಿ ತಂದಿಲ್ಲ ನೋಡೋದು. ಏನು ಅಂಗಡಿ ತೆಗ್ದಾನ ಇಲ್ಲ ಅವನೊಬ್ಬನ. ಯವ್ವ, ನನಗರ ಎದ್ದ ತಕ್ಷಣ ಚಾ ಕುಡಿಲಿಲ್ಲ ಅಂದ್ರೆ ಇನ್ನೂ ಸಮಾಧಾನನ ಆಗಂಗಿಲ್ಲ. ಯಾವಾಗ ಬರ್ತಾನ ಏನು, ಅತ್ತಾಗೂ ಕಾಣವಲ್ಲ ಇತ್ತಾಗೂ ಕಾಣವಲ್ಲ ಈ ಹುಡುಗೊಬ್ಬನ. ಚಾ ಮಾಡ್ಕೊಂಡು ಕುಡಿದು ಇನ್ನ ರಗಡ್ ಕೆಲಸ ಅದಾವವ್ವ. ಇಡ್ಲಿಗೆ ಒಂದು ಹಾಕೇನಿ, ಇಡ್ಲಿ ಮಾಡಬೇಕು ಇನ್ನ. ಏನವ ಈ ಹುಡುಗು ಯಾವಾಗ ಬರ್ತಾನ ಏನ ನೋಡತ್ತಾಗ. ನನಗರ ಎದ್ದ ತಕ್ಷಣ ಚಾ ಕುಡಿಲಿಲ್ಲ ಅಂದ್ರೆ ಏನು ಕೆಲಸ ಮಾಡಂಗೆ ಅನ್ಸಂಗಿಲ್ಲ, ಏನಿಲ್ಲ. ಎಷ್ಟೊತ್ತಿಗಾರ ಬರಲಿ, ಇವತ್ತು ಚಾ ಅಂತೂ ಕಾಸ್ಕೊಂಡು ಕುಡ್ದನ ಮುಂದಿನ ಕೆಲಸ ಮಾಡೋದು ನಾನು. ನಿಮಗೂ ಹಂಗ ಏನ್ರಿಪ್ಪ ಮತ್ತೆ ಎದ್ದ ತಕ್ಷಣ ಚಾ ಬೇಕಾ ಏನು ನಿಮ್ಗೆ? ನಮಗಂತೂ ಹಿಂಗೆ ನೋಡ್ರಿಪ್ಪ, ನಮ್ಮ ಉತ್ತರ ಕರ್ನಾಟಕದವ್ರಿಗೆ ತಿನ್ನಕ್ಕೆ ಕೂಳು ಇರಲಿಲ್ಲ ಅಂದ್ರೂ ಇರಲಿಲ್ಲ, ಮೊದಲು ಎದ್ದೆದ್ದು ಎದ್ದ ಹಾಸ್ಗ್ಯಾಗನ ನಮಗೆ ಮಕ ತೊಕ್ಕೊಂಡು ಬಂದ ತಕ್ಷಣ ನೀರು ಕುಡಿತೇವ ಎಲ್ಲ ಗೊತ್ತಿಲ್ಲ, ಚಾ ಅಂತೂ ಮೊದಲು ಬೇಕು ನೋಡ್ರಿಪ್ಪ. ನಿಮಗೂ ಹಂಗೆ ಏನಾರ ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ನಮ್ಮ ಹುಡುಗಗೆ ನೋಡ್ರಿ, ಚಾ ಪುಡಿ ತೊಗೊಂಬಾರಪ್ಪ ಅಂತೇಳಿ ಎಷ್ಟೊತ್ತಾತು ಕಳಿಸಿ ಇನ್ನಾದ್ರೂ ಬಂದಿಲ್ಲ. ಏನು ಮಾಡಾಕತ್ತಾನ ಏನ, ನಾನು ಮುಂದರ ಹೋಗಿ ಬರ್ತೀನಿ ಆ ಕಡೆ. ಏನ ಲಕ್ಷ್ಮಕ್ಕ, ಏನೋ ಒಬ್ಬೊಬ್ಬಕ್ಕಿನ ಏನೇನ ಮಾತಾಡ್ಕೊಂತ ನಿಂತಿಯಲ್ಲ ಯವ್ವ, ಅಂಥದ್ದೇನು ಮಾತಾಡತ್ತಿ? ಚಾ ಅದು ಕುಡ್ದೆ ಇಲ್ಲ? ಹಾಂ, ಏನು ನಿಂತು ಬಿಟ್ಟಿಯಲ್ಲ ಮುಂಜಾನೆ ಹೊರಗೆ, ಯಾಕೆ ತಂಡೈತಿ, ಒಳಗೆ ಕುಂದ್ರಬಾರ್ದಿನ ಯವ್ವ, ಏನಾರ ಕಿವಿ ಕಟ್ಕೊಂಡ. ಏ ಯವ್ವ, ಏನಿಲ್ಲ ಯವ್ವ, ಎಷ್ಟೊತ್ತಾತ್ ನೋಡು ಎದ್ದು ತಿರುಗಿ ನಂದು ಕಸ ಹೊಡುದು ಎಲ್ಲ, ಹೊರಗಿನ ಕಸ ಒಳಗಿನ ಕಸ ಅಂದು ಮನಿಗಿನಿ ಎಲ್ಲ ಒರೆಸ್ಕೊಂಡೆವ, ಎಲ್ಲ ಮಾಡ್ಕೊಂಡೆ. ಒಂದಿಟ್ಟು ಚಾ ಕುಡಿದು ಇನ್ನೇನು ಅಡ್ಗಿಗೆ ನಾಷ್ಟಕ್ಕೆ ಇಡ್ಲಿಗೆ ಮಾಡೇನಿ ಯವ್ವ, ಇಡ್ಲಿ ಮಾಡೇನಿ. ಮೊದಲು ನನಗೆ ಗೊತ್ತಲ್ಲ, ಒಂದಿಟ್ಟು ಒಂದು ಡಬ್ರಿ ತುಂಬ ಚಾ ಕಾಯಿಸಿ ಇಟ್ನಂದ್ರೆ ಮುಗಿದು ಹೊಕ್ಕೇತಿ ನೆಟ್ಟಲ್ಲಿ. ಇಲ್ಲಂದ್ರೆ ಒಬ್ಬೊಬ್ರ ಬರ್ತಾರವ, ಚಾ ಕೊಡು ಚಾ ಕೊಡು. ಮೊದಲು ನಾಷ್ಟ ಮಾಡೇನೆ ಎಲ್ಲೋ ಕೇಳೋದು ಬಿಡ್ತಾರೆ, ಮೊದಲು ಚಾ ಬೇಕಂತ ಹೇಳ್ತಾರೆ. ಇವ ಈಗ ನಮ್ಮ ಹುಡುಗಗೆ ನೋಡ ಎಷ್ಟೊತ್ತಾತ ಚಾಪಡಿ ತೊಗೊಂಬರಪ್ಪ ಅಂತೇಳಿ ಕಳಿಸಿ ಇನ್ನಾದರೂ ಬರುವಲ್ಲ ಇವ. ಅದಕ್ಕೆ ಒಂದೇ ದಾರಿ ನೋಡ್ಕೊಂತ ನಿಂತಿದ್ದೆ ನೋಡು. ಅಲ್ಲಿ ಒಲಿ ಮೇಲೆ ಸಕ್ರೆ ಆಮೇಲೆ ನೀರು ಹಾಕಿ ಕುದಿಯಕ್ಕೆ ಇಟ್ಟು ಬಂದೀನಿ. ಅಯ್ಯಯ್ಯವ್ವ, ಅಷ್ಟೇ ಏನ ಲಕ್ಷ್ಮಕ್ಕ, ಅಯ್ಯ ನನ್ನ ಕಡೆ ಬಂದಿದ್ರೆ ನಾನೇನು ಇಲ್ಲ ಅಂತಿದ್ನೇನ ನಿನಗೆ? ಅಯ್ಯ ಬಾರಿ ಬಿಡವ್ವ, ನೀನು ನನ್ನ ಹೊರಗಿನಕ್ಕೆ ಅಂತ ತಿಳ್ಕೊಂಬಿಟ್ಟಿ. ಅಯ್ಯ ಗಿರ್ಜಿ, ಇಲ್ಲ ಲೇಪ, ನಿನ್ನ ಕಡೆಗೇನ ಬರ್ತಿದ್ನಿ. ಮತ್ತು ಮುಂಜಾನೆ ಈಗ ಇದು ನನ್ನ ಮಗ ಏನಂದ, ಬಿಸ್ಕಿಟ್ ತರ್ಕೋತೀನವ ರೊಕ್ಕ ಕೊಡು ಅಂತಂದ. ಅದೇ ಟೈಮಿಗೆನ ನಾನು ಸಕ್ಕರೆ ಅದು ಹಾಕಿ ಚಾಪಡಿ ಹುಡ್ಕಾಕತ್ತಿದ್ನಿ, ಚಾಪಡಿ ಖಾಲಿ ಆಗಿತ್ತು. ಹಂಗಿದ್ರೆ ಅಲ್ಲೇ ಹೋಗ್ತೀಯನ, ಹೋಗಿ ಚಾಪಡಿನೂ ತೊಗೊಂಬರಪ್ಪ, ಒಂದು 10 ರೂಪಾಯ್ದು ಚಾಪಡಿ, ಆಮೇಲೆ ನಿನಗೆ ಬಿಸ್ಕಿಟ್ ಬೇಕಂದ್ರೆ ಬಿಸ್ಕಿಟ್ ತರ್ಕೊ ಅಂತೇಳಿ ಕಳ್ಸಿದ್ನಿ ನೋಡವ. ಅಲ್ಲೇ ಹೋಗ್ಬಿಟ್ಟಾನಿಲ್ಲ, ನಿಮ್ಮ ಮನೆಗೆ ಕಳ್ಸಿಕ್ಕಿನ ಯವ್ವ ನಾನು. ಪೇಟೆಗಿಂತಂದ್ರೆ ಆತು ಬಿಡು ಅಂತೇಳಿ. ಪಾಕಿಟ್ ರೆಡಿ ಇರ್ತಾವಲ್ಲ ಅವು ಭಾಳ ಕಮ್ಮಿ ಬರ್ತಾವು, ನಾವು 10 ರೂಪಾಯ್ದು ತೊಗೋತೇವಲ್ಲ ಭಾಳ ಕಮ್ಮಿ ಬರ್ತಾವು ಅವು.
ಹೌದಾ? ನಾನೆಲ್ಲೋ ನಾನೇನು ಬೇರೆದಕ್ಕೆ ಅಂತ ತಿಳ್ಕೊಂಬಿಟ್ಟಿಯ ಏನೋ ಅಂತ ಎದ್ರೆ ಬಿಟ್ನೆ ಯವ್ವ ನಾನು. ಹಂಗಿದ್ರೆ ಅಡ್ಡಿ ಇಲ್ಲ ಬಿಡು. ಈಗೇನ ಒಂದು ಲೇಟ್ ಆಗ್ತೈತೆ ಏನ, ನೀ ಬಾ ನಮ್ಮ ಮನೆಗೆ ಬಾ, ನಾ ಚಾ ಅದರ ಕಾಸಿಟ್ಟು ನಾನು ಒಂದಿಟ್ಟು ಬಿಸ್ಕಿಟರ ತರ್ಕೊಳ್ಳೋಣ, ಟೋಸ್ಟರ ತರ್ಕೊಳ್ಳೋಣ ಅಂತೇಳಿ ಹೊಂಟಿದ್ನಿ ನೋಡು. ಪಟ್ನ ಹೋಗಿ ತೊಗೊಂಬರ್ತೇನೆ, ನೀ ಬಂದ್ಬಿಡು. ಇಬ್ಬರು ಕುಂತು ಚಾ ಕುಡಿದು ಆಮೇಲೆ ಬೇಕಿದ್ರೆ ನೀನು ನಿಮ್ಮ ಮನೆಗೆ ಬಂದು ಇಡ್ಲಿ ಮಾಡ್ಕೊಳ್ಳಂತಿ ಅಂತ. ಇದು ಮತ್ತೀಗ ಎಲ್ಲಿ ನೀನು ಮಾಡ್ಕೊಂತ ಕುದಿರ್ತಿ? ಇನ್ನ ಒಲಿ ಮೇಲೆ ಇನ್ನ ಏನದ ಸಕ್ಕರೆ ಅಷ್ಟ ಹಾಕಿಟ್ಟೇನಂತ ಹೇಳ್ತಿದ್ದಿ. ಮಸ್ತ್ ನನಗೆ ಅಲ್ಲ, ಆಮೇಲೆ ಏಲಕ್ಕಿ, ಆಮೇಲೆ ಚಕ್ಕಿ ಎಲ್ಲ ಜಜ್ಜಾಕಿನಿ, ಲವಂಗ ಅದು ಜಜ್ಜಾಕಿನಿ ಲಕ್ಷ್ಮಕ್ಕ. ತಂಡೈತಂತೇಳಿ ಯಾಕ ಗಂಟ್ಲು ಕೆರ್ಸಾಕತ್ತಿತ್ತವ ಮುಂಜಾನೆ ಎದ್ದಾಗಿಂದನು. ಅದಕ್ಕೆ ಬ್ಯಾಡ ಬೇಡ ಸರಿ ಅಂಥೇಳಿ ಬಿಸಿ ಬಿಸಿದ ಚಹಾ ಒಂದಿಟ್ಟು ಅಲ್ಲ ಅದು ಹಾಕಿ ಮಾಡ್ಕೊಂಡಂದ್ರೆ ಗಂಟ್ಲೆಲ್ಲ ಸರಳ ಆಗ್ತೈತೆ ಅಂಥೇಳಿ ಮಾಡಕ್ಕಿಟ್ಟೇನಪ್ಪ. ಆಲ್ರೆಡಿ ಆಗೈತಿ ನಂದು ಚಹಾ ಆಗೈತಿ. ನಾನು ಅದನ್ನು ಒಲಿ ಮೇಲಿಂದ ಕೆಳಗೆ ಇಳಿಸಿ ನಾನು ಇದನ್ನು ತರಾಕಂತ ಬಂದಿದ್ನಿ, ಟೋಸ್ಟ್ ತರಾಕಂತ ಬಂದಿದ್ನಿ. ಒಂದೇ ನಿಮಿಷ ತಡಿ, ಟೋಸ್ಟ್ ತೊಗೊಂಬರ್ತೀನಿ, ಚಹಾ ಕುಡ್ದನ ನೀ ಈ ಕಡೆ ಬಂದ್ಬಿಡಂತಿ ಅಂತ. ಹೌದಾ? ಹಂಗೆ ಮಾಡಲೇ ಹಂಗಿದ್ರೆ? ಆಯ್ತು ತಗೋರವ, ಹಂಗಿದ್ರೆ ನಾ ಚಹಾ ಕುಡಿತೇನಂತ. ನಾ ಚಹಾ ಕುಡ್ದು ಈ ಕಡೆ ಬರ್ತೀನಿ. ನಿನ್ನ ಮ್ಯಾಲಿಗೆ ಏನು ಕೆಲಸ ಐತಲ್ಲ ಅದನ್ನೆಲ್ಲ ಮಾಡ್ಕೊ. ಮಾಡ್ಕೊಂಡು ನಾಷ್ಟಾಕ್ ಮತ್ತೆ ಇಲ್ಲೇ ಬಾ ನೀನು. ಏನು ಅಲ್ಲಿ ಮಾಡಕ್ಕೆ ಹೋಗ್ಬೇಡ ನಾಷ್ಟ. ಇವತ್ತು ಇಡ್ಲಿಗೆ ಹಾಕೀನಿ, ನಿನಗೂ ಸೇರಿಸಿ ಹಾಕೇನಿ ನಾನು ನಿಮ್ಮ ಮನೆಯವ್ರಿಗೆ. ನಿಮ್ಮ ಮನೆಯವ್ರಿಗೆ ನಾನು ಫಸ್ಟ್ ಹುಡುಗನ ಕಡೆಗೆ ಮಾಡಿದ ತಕ್ಷಣ ಕೊಟ್ಟು ಕಳಿಸ್ತೀನಿ. ನಿನ್ನ ಮಕ್ಕಳಿಗೆ ಆಮೇಲೆ ನಿನ್ನ ಗಂಡಗೂ ನೀ ಹಾಕಿ ಕೊಟ್ಟು ನೀ ಏನೈತಲ್ಲ ಇಲ್ಲೇ ಬಾ ನನ್ನ ಜೊತೆಗೆ, ನಾ ಕುಂತು ನಾಷ್ಟ ಮಾಡಂತಿ ಅಂತ. ಅಯ್ಯ ಲಕ್ಷ್ಮಕ್ಕ, ನೀ ಕರೆದ್ರೂ ಅಷ್ಟ, ಕರೀಲಿಲ್ಲ ಅಂದ್ರೂ ಅಷ್ಟ. ಇವತ್ತು ಇಡ್ಲಿ ಅಂತೇಳಿ ಹೇಳಿದ್ಯಲ್ಲ, ನಾ ಅವಾಗ ಅನ್ಕೊಂಡ್ಬಿಟ್ನಿ ನೀ ಹೇಳಿದ್ಮೇಲೆ ಇಲ್ಲೇ ಹೋಗ್ಬೇಕು ಊಟಕ್ಕೆ ನಾಷ್ಟಕ್ಕೆ ಅಂತೇಳಿ. ಬರ್ತೀನಿ ತಗೋ. ನೀ ಲಘು ಅವ್ರಿಗೆ ಮಾಡಿಕೊಟ್ಟು ಕಳಿಸಿದಿ ಅಂದ್ರೆ ಅವ್ರನ್ನ ಕೊಟ್ಟ ಅವ್ರನ್ನ ಹೊರಗೆ ಹಾಕಲ್ಸಿ ನಾ ಬಂದೆ ಕುಂತ್ಬಿಡ್ತೇನೆ ನಿಮ್ಮ ಮನ್ಯಾಗ. ಏನಂತೀಯ? ಯವ್ವ ಯವ್ವ ಗಿರ್ಜಿ, ನೀನಂತೂ ಅದಿಲ್ಲೇ. ನನಗಂತೂ ಇಂಥ ಗಿರ್ಜಿಗೆ ನೋಡಕ ಇಷ್ಟ ನೋಡವ್ವ ಕರೇನ. ಹ್ಞೂನ ಲಕ್ಷ್ಮಕ್ಕ, ಮತ್ತೆ ನೀ ಇಡ್ಲಿ ಅಂದ್ಬಿಟ್ಟು ಯವ್ವ ನನಗರ ಜೀವ ಜುಮ್ ಅಂದ್ಬಿಡ್ತು ನೋಡು. ಇಲ್ಲಾಂದ್ರೆ ಅದ ಚಾ ಕಾಸ್ಕೊಂಡು ಕುಡಿದು ರೊಟ್ಟಿ ಬಡಿಬೇಕಂತ ಮಾಡಿದ್ನಿ ಯವ್ವ. ರೊಟ್ಟಿ ಬಡಿಯೋದು ಎಲ್ಲಿ ಬಿಡು, ನಮ್ಮ ಮನೆ ಬರಕ್ಕೆ ತಪ್ಪಿದ್ದಲ್ಲ. ಆದ್ರೆ ರೊಟ್ಟಿನ ಬಡ್ದು ಅದನ್ನ ತಿನ್ಬೇಕಂತ ಮಾಡಿದ್ನಿ. ಒಂದಿಟ್ಟು ಇದು ಕಿರ್ಕ್ಸಾಲಿ ಸೋಸಿಟ್ಟಿದ್ನಿ ನಿನ್ನೆ ರಾತ್ರಿನ, ಅದನ್ನ ಒಂದಿಟ್ಟು ತಾಳಸ್ಕೊಂಡ್ರೆ ಪಲ್ಯ ಮಾಡ್ಕೊಂಡ್ರೆ ಆತಂತೇಳಿ ಅನ್ಕೊಂಡಿದ್ದೆ ನೋಡು. ಯವ್ವ ನೀ ಇಡ್ಲಿ ಅಂದ್ಬಿಟ್ಟು ಇನ್ನು ರೊಟ್ಟಿ ಈಗ ಮಾಡಿದ್ರು ಅಷ್ಟ, ಮಾಡಲಿಲ್ಲ ಅಂದ್ರೂ ಅಷ್ಟೇ ಬಿಡು. ಮಧ್ಯಾಹ್ನಗಂತೂ ತಿಂತಾರ, ಈಗಂತೂ ಏನು ನಾವೇನು ತಿನ್ನಂಗಿಲ್ಲ. ಮತ್ತು ನೀ ನಮಗೂ ಸೇರ್ಸೆ ಮಾಡೇನಂತಿ, ಪ್ರತಿ ಸರ್ತಿ ಮಾಡಿದಾಗೂ ನಮಗೂ ಸೇರೆ ಮಾಡಿರ್ತೀವ, ಸುಳ್ಳು ಅನ್ಬಾರ್ದು. ಮುಂಜಾನೆ ನಾಷ್ಟ ಅಂತೂ ಅದ ಆಗ್ಬಿಡ್ತೈತವ. ಯಾವಾಗ ನಂದು ಕೆಲಸ ಮುಗಿಸ್ಕೊಂಡು ಓಡಿ ಬಂದೇನೋ ನಿಮ್ಮ ಮನೆಗೆ ಅನ್ನತೇನೆ ನೋಡು. ಆಯ್ತು ತಗೋ ಲಕ್ಷ್ಮಕ್ಕ, ನೀ ಬಾ ಲಘು ಚಹಾ ಕುಡಿದು ನಾ ಟೋಸ್ಟ್ ತೊಗೊಂಬರ್ತೇನೆ. ನೀ ಹೋಗ್ತಿರ್ ಮುಂದೆ, ನಾ ಬರ್ತೇನಂತ. ಟೋಸ್ಟ್ ತಿಂದು ಚಹಾ ಕುಡಿದು ನಿಮ್ಮ ಮನೆಗೆ ನೀ ಬಂದು ಇಡ್ಲಿ ಮಾಡಂತೆ ಅಂತ ನಾನು ಕೆಲಸ ಮಾಡ್ಕೊಂಡು ಬರ್ತೇನಂತ ನಿಮ್ಮ ಮನೆಗೆ. ಆಯ್ತು ನಡಿವಾ, ತೊಗೊಂಬ ಹೋಗಿ, ಅದೇನು ತೊಗೊಂಬರ್ತಿ ತೊಗೊಂಬ. ನಾನು ಇದು ಹೋಗ್ತಿರ್ತೇನಂತ, ನೀ ಬಾ ಲಘು ಬಾ, ಮತ್ತು ನನಗೆ ಟೈಮ್ ಆಗೈತಿ.
ಆಯ್ತು ಆಯ್ತು ಲಕ್ಷ್ಮಕ್ಕ, ನೀವು ಹೋಗ್ತೀರಾ, ಹಿಂಗೋಗಿ ಹಂಗೆ ಬರ್ತೇನೆ ನೋಡ್ತೀರ. ತಗೋರ ಲಕ್ಷ್ಮಕ್ಕ, ಟೋಸ್ಟ್ ಅದಾವ ನೋಡು, ತಗೋ ಇವು ಚಾನಾಗ ತಿನ್ನ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವವ್ವ, 10 ರೂಪಾಯಿ ಅಂತ ನೋಡು, ಭಾರಿ ರುಚಿ ಇರ್ತಾವ. ಹೌದೇನ್ಲೇ? ಏನು ಬಿಡವ್ವ, ನಾ ಒಮ್ಮೆ ತಿಂದಿಲ್ಲ. ನಮ್ಮ ಹುಡುಗದು ತರ್ಕೊಂಡಿರ್ತಾನ, ನನಗೇನು ಗೊತ್ತೇ ಇಲ್ಲ ಬಿಡು. ನಮ್ಮ ಹುಡುಗಿ ಅದು ತಿಂತಿರ್ತಾಳೆ, ನೋಡೇ ಇಲ್ಲ ಬಿಡುವ ನಾ. ಇದು ಎಲ್ಲಿ ಹೋಟೆಲ್ನಾಗ, ಇದು ಬೇಕ್ರ್ಯಾಗ ಅದು ತೊಗೊಂಬಂದಿರ್ತಾರಲ್ಲ ಅವ್ರು ಹುಡುಗರಿಗಂತೇಳಿ, ಅವಾಗ ತಿಂದಿದ್ದೆ. ಇವು ಸಣ್ಣ ಸಣ್ಣ ಅದಾವ ಬಿಡು, ಇದು ಫಸ್ಟ್ ಟೈಮ್ ನೋಡಿದ್ದು ನಾನು. ಅವು ಉದ್ದನೂ ನೋಡೇನು ನೋಡಿನ್ನ. ನೋಡೋಣ ತಡಿ ಹೆಂಗಿರ್ತಾವಂತ. ಹ್ಞೂ, ಚಲೋ ಇರ್ತಾವ ಲಕ್ಷ್ಮಕ್ಕ, ಮಸ್ತ್ ಇರ್ತಾವ. ತಿಂದು ನೋಡಿ ನೀ, ರುಚಿ ಅನ್ನಿಸ್ತಾವ. ಚಾ ಒಂದಿಟ್ಟು ಒಲಿ ಮೇಲೆ ಹಂಗೆ ಇಟ್ಟೇನವ, ಯಾಕಂದ್ರೆ ಭಾಳ ತಾತಲ್ಲ, ಇಳಿಸಿ ಮತ್ತು ತಣ್ಣಗಾಗ್ಬಿಟ್ಟಿರ್ತೈತಂತ. ಈಗ ಥಂಡಿಗೆ ಕೇಳ್ಬೇಕೇನು, ಈಗ ಒಂದು ನಿಮಿಷ ಕೆಳಗಿಡಂಗಿಲ್ಲ, ತಣ್ಣಗಾಗೇ ಬಿಟ್ಟಿರ್ತೈತಿ. ಅದಕ್ಕೆ ಬಿಸಿ ಮಾಡಕ್ಕೆ ಇಟ್ಟೇನು. ಬಿಸಿ ಬಿಸಿ ಆತಂದ್ರೆ ಚಾ ಕುಡಿಯೋಣ ಅಂತ. ತಗೋರ ಲಕ್ಷ್ಮಕ್ಕ, ಚಾ ಕುಡಿ, ಮತ್ತು ತಣ್ಣಗಾಗ್ಬಿಡ್ತೈತಿ ಇಲ್ಲಂದ್ರೆ. ಮತ್ತೆ ಚಾ ಬೇಕಂದ್ರೆ ಕೇಳೇವ. ಈ ಟೋಸ್ಟ್ ತಿಂದ್ರೆ ಅಂತೂ ಎಷ್ಟು ಚಾ ಇದ್ರೂ ಸಾಕಾಗಂಗಿಲ್ಲವ, ಜಾಸ್ತಿ ಬೇಕಾಗ್ತೈತಿ. ಇದು ಅದಕ್ಕೊಂದು ತಿನ್ನು, ಮತ್ತು ಅದ್ರ ಮೇಲೆ ಒಲಿ ಮೇಲೆ ಇಟ್ಟೇನಲ್ಲ, ಮತ್ತೆ ಬಿಸಿದು ಹಾಕ್ತೇನಂತ. ಅಲ್ಲ ಅದು ಹಾಕಿ ಮಾಡೇನಿ, ಯಾಕ ಗಂಟ್ಲ ಮುಂಜಾನಿಂದ ಕೆರ್ಸಾಕತ್ಬಿಟ್ಟಿತ್ತವ, ಅದಕ್ಕೆ ಅಲ್ಲ ಅದು ಹಾಕಿ ಮಾಡೇನಿ ನೋಡು. ಯವ್ವ, ಚಲೋ ಆತ್ ಬಿಡ ಯವ್ವ. ನನಗೂ ಮನ್ಯಾಗ ಅಲ್ಲ ಇದ್ದಿದ್ದಿಲ್ಲ. ಅಲ್ಲ ಹಾಕೋಣಂತಂದ್ರೆ ಇನ್ನೇನು ಚಾಪಡಿ ತಂದ್ಮೇಲೆ ಅಲ್ಲ ಅದು ಜಜ್ಜಿ ಹಾಕ್ಬೇಕಂತಿದ್ದೆ. ಅಲ್ಲ ಅದ ಹುಡುಕಿ ಇಟ್ಟಿದ್ನಿ, ಇದ್ದಿದ್ದಿಲ್ಲ. ಯಾಕೆ ನನಗೂ ಮುಂಜಾನಿಂದ ಗಂಟ್ಲ ಕೆರೆಸ್ದಂಗೆ ಆಗತ್ತಿತ್ತು. ಚಲೋ ಆತ್ ನೋಡು ಸಿಕ್ಕಿದ್ದ, ಕುಡಿತೇನವ. ಚಾ ಕುಡ್ದ ಹೋಗ್ತೇನೆ, ಒಂದಿಟ್ಟು ಆರಾಮರ ಅನಿಸ್ತೈತಿ ಗಂಟ್ಲಕ್ಕೆ. ಹ್ಞೂ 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 ಚಲೋ ಅದಾವ ನೋಡ್ಲೆ ಗಿರ್ಜಿ ಇವತ್ತು. ಹ್ಞೂ, ಚಲೋ ಅದಾವ ನೋಡು. ಬೇಕ್ರ್ಯಾಗ ತೊಗೊಂಬಂದಿರ್ತಾರಲ್ಲ ಹಂಗೆ ಅದಾವ ನೋಡಿ ಸೇಮ್. ಆದ್ರೆ ಏನು, ಅವು ದೊಡ್ಡವು ಇರ್ತಾವೆ, ಇವು ಸಣ್ಣ ಅದಾವ ಅಷ್ಟೆ. ಹ್ಞೂ, ಅಡ್ಡಿಲ್ಲ, ಚಲೋ ಅದಾವ. ಅದಕ್ಕೆ ಅಷ್ಟು ಬಡ್ಬಡ್ಕೊಂಡ್ ತಿಂತಿರ್ತಾವರ ಯವ್ವ ನಮ್ಮ ಮನ್ಯಾಗ. ಹ್ಞೂ, ಚಲೋ ಅದಾವ. ಹೂನ ಯವ್ವ ಲಕ್ಷ್ಮಕ್ಕ, ನಮ್ಮ ಮನ್ಯಾಗೂ ಹಂಗ ನೋಡ. ಇಲ್ಲಂದ್ರೆ ಅವ್ರಿಗೆ ಚಾನ ಕುಡ್ದಂಗೆ ಆಗಂಗಿಲ್ಲ. ಹಿಂಗಾಗಿ ಬೇಕಾ ಅಂತಾರೆ ನೋಡು ಅವ್ರ ಮನ್ಯಾಗ. ಆಯ್ತು ತಗೋರವ್ವ ಗಿರ್ಜಿ, ಟೈಮ್ ಆತು. ಮತ್ತು ನಾಷ್ಟ ಅದು ಮಾಡ್ಬೇಕು, ಇನ್ನು ಕೆಲಸ ಅದು ಮಾಡ್ಕೋಬೇಕು. ನಾನು ಅಡ್ಗಿದೆಲ್ಲ ರೆಡಿ ಮಾಡಿಡ್ಬೇಕವ, ಮತ್ತು ಡಬ್ಬಿಗೆ ಅದಕ್ಕೂ ಬೇಕಾಗ್ತೈತಿ. ನೀನು ಕೆಲಸ ಮಾಡ್ಕೋ, ಕೆಲಸ ಮಾಡ್ಕೊಂಡು ಲಘು ಬಾ. ನಾನು ಆತಂದ್ರೆ ಫಸ್ಟಿಗೆ ಈಗ ಹಾಕಿದ ತಕ್ಷಣನ ನಮ್ಮ ಹುಡುಗನ ಕೈಯಾಗ ಕೊಟ್ಟು ಕಳಿಸ್ತೇನೆ ನೋಡು. ಅವ್ರಿಗೆ ಏನೈತಿ ತಿನ್ನಿಸಿ ಉಣಿಸಿ ನಿಂದೆಲ್ಲ ಕೆಲಸ ಮುಗಿಸ್ಕೊಂಡು ನೀ ಬಂದ್ಬಿಡಲ್ಲಿ. ಹಾಂ, ನಾನು ಮತ್ತು ನೀ ಬರ್ತಿ ಅಂತೇಳಿ ಹಂಗೆ ಕುಂತಿರ್ತೇನೆ, ನಾಷ್ಟ ಮಾಡಿರಂಗಿಲ್ಲ ಮತ್ತೆ. ಹಾಂ, ಇದು ಏನೈತೆ ಎಲ್ಲ ಮುಗಿಸೋ. ಚಾ ಅಂತೂ ಮಸ್ತಾಗಿತ್ತವ ಖರೇನ, ಭಾರಿ ಮಸ್ತಾಗಿತ್ತು. ಅಲ್ಲ ಅದು ಹಾಕಿ ಮಾಡಿದ್ದಿ. ಗಂಟ್ಲ ನೋಡಿ ಎಷ್ಟು ಸರಳ ಅನ್ಸಾಕತ್ ಬಿಟ್ಟೈತಿ, ಭಾರಿ ಚಲೋ ಆಗಿತ್ತು. ಇನ್ನೊಮ್ಮೆ ನಿನ್ನ ಕಡೆಗೆ ಮಾಡಿಸ್ಕೊಂಡು ಕುಡಿತೀನವ, ಅಷ್ಟು ಮಸ್ತ್ ಮಾಡಿದ್ದಿ ನೋಡು. ಹ್ಞೂ, ಹೌದೇನು ಲಕ್ಷ್ಮಕ್ಕ? ಹಂಗಿದ್ರೆ ಆಯ್ತು ತಗೋ, ನೀ ಕೊಟ್ಟು ಕಳ್ಸ, ನಾನು ಅಷ್ಟು ಮಟ್ಟ ಕೆಲಸ ಮಾಡ್ಕೋತೇನೆ, ನೋಡ್ತೇನೆ. ಆತಂದ್ರೆ ಪಟ ಪಟ ರೊಟ್ಟಿ ಒಂದು ಕಡೆ ಪಲ್ಯಕ್ಕದು ಮಾಡಿ ಇಟ್ಬಿಡ್ತೇನೆ. ಮತ್ತು ನಂದು ಮಧ್ಯಾಹ್ನ ಅಡ್ಗಿದು ಏನು ಇರಂಗಿಲ್ಲ, ಎಲ್ಲ ಮುಗಿಸ್ಕೊಂಡು ಆ ಕಡೆ ಬಂದ್ಬಿಡ್ತೇನೆ. ಅಂತ ಮಧ್ಯಾಹ್ನ ಮಟ್ಟ ಕುಂತು ಈ ಕಡೆ ಬರಾಕ್ ಬರುತ್ತೆ ನನಗೂ. ಆಯ್ತು ತಗೋ, ಹಂಗಿದ್ರೆ ಹೋಗಿ ಬಾ. ಹಂಗಿದ್ರೆ ನೀನು ಮುಗಿಸ್ಕೊ ಪಟ್ ಪಟ್ ಎಲ್ಲ. ಆಯ್ತು ತಗೋರವ, ಹಂಗಿದ್ರೆ ಹೋಗ್ತೀನಿ ನಾನು.